ನಮಸ್ಕಾರ ಸ್ನೇಹಿತರೆ, ಸ್ವಾಗತ Ashu Story Channelಗೆ. ಇಲ್ಲಿ ನೀವು ಕೇಳಬಹುದು ಮರೆಯಲಾಗದ ಸ್ನೇಹದ ಕಥೆಗಳು, ಮಂತ್ರಮುಗ್ಧ ಕಥೆಗಳು, ಜೀವನದ ಪಾಠವನ್ನ ಕಲಿಸುವ ಅದ್ಭುತ ನೀತಿ ಕಥೆಗಳು. ಇಲ್ಲಿ ಪ್ರತಿ ಕಥೆಯು ನಿಮ್ಮ ಕಲ್ಪನೆಗೆ ರೆಕ್ಕೆ ಕೊಡಲಿದೆ. ಹಾಗಾದ್ರೆ ಸ್ಟೋರಿ ಟೈಮ್ಗೆ ರೆಡಿನಾ? ಶುರು ಮಾಡೋಣ ಇಂದಿನ ಕಥೆಯನ್ನ.
ಇವತ್ತಿನ ಕಥೆ ಚಮತ್ಕಾರ ಲೋಕಕ್ಕೆ ರೋಹನ್ ಪಯಣ. ರೋಹನ್ ಒಬ್ಬ ಕುತೂಹಲಕಾರಿ ಹುಡುಗ. ಅನ್ವೇಷಣೆ ಎಂದರೆ ಅವನಿಗೆ ಬಹಳ ಇಷ್ಟ. ಒಂದು ಬಿಸಿಲಿನ ಮಧ್ಯಾಹ್ನ ಅವನಿಗೆ ಬೇಸರವಾಗಿ ಕೃಷ್ಣಪುರ ಎಂಬ ಅವನ ಹಳ್ಳಿಯ ಅಂಚಿನಲ್ಲಿರುವ ಹಳೆಯ ಆಲದ ಮರದ ಕಡೆಗೆ ಹೋಗಲು ನಿರ್ಧರಿಸಿದನು. ಅವನು ಪ್ರಾಚೀನ ಮರದ ಬಳಿ ಹೋದಾಗ ಅವನಿಗೆ ವಿಚಿತ್ರವಾದುದು ಕಂಡಿತು. ಅದರ ದಪ್ಪ ಕಾಂಡದ ಹಿಂದೆ ಮಿನುಗುವ ಕಾಮನ ಬಿಲ್ಲಿನ ಬಣ್ಣದ ಬೆಳಕು ಮಿಡಿಯುತ್ತಿತ್ತು. ಅವನ ಹೃದಯ ಉತ್ಸಾಹದಿಂದ ಬಡಿದುಕೊಂಡಿತು. ಅವನು ಎಚ್ಚರಿಕೆಯಿಂದ ನೇತಾಡುವ ಬೇರುಗಳನ್ನು ಪಕ್ಕಕ್ಕೆ ಸರಿಸಿ ಬಣ್ಣಗಳ ಸುಳಿಯಿರುವ ಸುಳಿಯ ಮುಂದೆ ತನ್ನನ್ನು ಕಂಡುಕೊಂಡನು. ಒಂದು ಪೋರ್ಟಲ್. ಆಹಾ! ಎರಡನೇ ಆಲೋಚನೆ ಇಲ್ಲದೆ ರೋಹನ್ ಅದರ ಮೂಲಕ ಹೆಜ್ಜೆ ಹಾಕಿದನು. ಆಚೆ ಏನಿದೆ ಎಂದು ನೋಡಲು ಉತ್ಸುಕನಾಗಿದ್ದನು. ಏನಿದು ಪೋರ್ಟಲ್? ಎಲ್ಲಿ ಹೋದ ಆತ? ಅವನು ಮೃದುವಾಗಿ ಹೊಳೆಯುವ ಪಾಚಿಯ ಹಾಸಿಗೆಯ ಮೇಲೆ ಇಳಿದನು. ಅವನ ಮುಂದೆ ಅವನು ಕಂಡ ಅತ್ಯಂತ ಸುಂದರವಾದ ದೃಶ್ಯವು ಹರಡಿತ್ತು. ಕನಸಿನ ಪುಷ್ಪವನ, ಕನಸಿನ ಹೂವಿನ ಉದ್ಯಾನ. ಊಹಿಸಲೂ ಅಸಾಧ್ಯವಾದ ಪ್ರತಿಯೊಂದು ಬಣ್ಣದ ಹೂವುಗಳು ಅರಳಿದ್ದವು. ಕೆಲವು ಮೃದುವಾದ ಮಧುರ ಗೀತೆಗಳನ್ನೂ ಹಾಡುತ್ತಿದ್ದವು. ಆಹಾ, ಹಾಡುಗಳನ್ನು ಹಾಡುವ ಹೂವುಗಳು ಎಷ್ಟು ಸುಂದರ! ರೋಹನ್ ಆಳವಾಗಿ ನಡೆದಂತೆ ಅವನು ಹಿಂದೆಂದೂ ನೋಡಿರದಷ್ಟು ಭವ್ಯವಾದ ಚಿಟ್ಟೆಯೊಂದು ದೊಡ್ಡದಾಗಿ ಮತ್ತು ಹೆಚ್ಚು ಪ್ರಕಾಶಮಾನವಾಗಿ ಅವನ ಕಡೆ ಹಾರಿತು. ಓಹ್! ಅದರ ರೆಕ್ಕೆಗಳು ಕಾಮನ ಬಿಲ್ಲಿನ ಎಲ್ಲಾ ಬಣ್ಣಗಳಿಂದ ಮಿನುಗಿದವು. ಸ್ವಾಗತ ಪುಟ್ಟ ಅನ್ವೇಷಕ, ಒಂದು ಸಿಹಿಯಾದ ಧ್ವನಿ ಗಾಯನ ಮಾಡಿತು. ನಾನು ಇಂದಿರಾ, ಚಿಟ್ಟೆಗಳ ರಾಣಿ, ಮತ್ತು ಇದು ನಮ್ಮ ಚಮತ್ಕಾರ ಲೋಕ, ನಮ್ಮ ವಂಡರ್ಲ್ಯಾಂಡ್. ರೋಹನ್ ಮೂಕನಾದನು. ಅವನ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾಗಿದ್ದವು. ಇಂದಿರಾ ರೋಹನ್ನನ್ನು ಉದ್ಯಾನದ ಮೂಲಕ ಕರೆದೊಯ್ದಳು. ನೃತ್ಯ ಮಾಡುವ ಹೂಗಳನ್ನು ಮತ್ತು ಪಿಸುಗುಟ್ಟುವ ಮರಗಳನ್ನೂ ತೋರಿಸಿದಳು. ಅವನು ಹೊಳೆಯುವ ಸಸ್ಯಗಳನ್ನು ನೋಡಿಕೊಳ್ಳುವ ಚಿಕ್ಕ ಚಿಕ್ಕ ಹೊಳೆಯುವ ಫೇರಿಗಳನ್ನೂ ನೋಡಿದನು. ಅವನು ಸ್ಫಟಿಕ ಸ್ಪಷ್ಟವಾದ ಹಳ್ಳವನ್ನು ತಲುಪಿದನು. ಅಲ್ಲಿ ರತ್ನಗಳಂತಹ ಮಾಪಕಗಳನ್ನು ಹೊಂದಿರುವ ಮೀನುಗಳು ಈಜುತ್ತಾ ಇದ್ದವು. ಸ್ವತಃ ನೀರು ಫಳಫಳ ಹೊಳೆಯುತ್ತಿತ್ತು. ಮೇಲಿನ ಆಕಾಶದ ರೋಮಾಂಚಕ ಬಣ್ಣಗಳನ್ನು ಪ್ರತಿಬಿಂಬಿಸುತ್ತಿತ್ತು.
ರೋಹನ್ ಗಂಟೆಗಟ್ಟಲೆ ಅನ್ವೇಷಿಸುತ್ತಾ, ಇಂದಿರಾಳೊಂದಿಗೆ ನಗುತ್ತಾ, ಪ್ರತಿ ಹೊಸ ಆವಿಷ್ಕಾರವನ್ನೂ ನೋಡಿ ಆಶ್ಚರ್ಯಪಡುತ್ತಾ ಕಳೆದನು. ಆದರೆ ಚಮತ್ಕಾರ ಲೋಕದಲ್ಲಿ ಆಕಾಶವು ಮಬ್ಬಾಗಲು ಪ್ರಾರಂಭಿಸಿತು. ಮನೆಗೆ ಮರಳುವ ಸಮಯ ಎಂದು ಅವನಿಗೆ ತಿಳಿಯಿತು. ಧನ್ಯವಾದಗಳು ಇಂದಿರಾ, ರೋಹನ್ ಅವಳನ್ನು ಅಪ್ಪಿಕೊಂಡು ಹೇಳಿದನು. ನಾನು ಈ ದಿನವನ್ನು ಎಂದಿಗೂ ಮರೆಯುವುದಿಲ್ಲ. ನಾನು ಶೀಘ್ರದಲ್ಲೇ ಮತ್ತೆ ಭೇಟಿ ನೀಡುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ಕೈ ಬೀಸಿ ಅವನು ಮಿನುಗುವ ಪೋರ್ಟಲ್ ಮೂಲಕ ಹಿಂದಿರುಗಿದನು, ಚಮತ್ಕಾರ ಲೋಕದ ಮಾಂತ್ರಿಕತೆಯನ್ನು ತನ್ನ ಹೃದಯದಲ್ಲಿ ಹೊತ್ತುಕೊಂಡು. ಧನ್ಯವಾದಗಳು.
ಹೀಗಿತ್ತು ಇಂದಿನ ಕಥೆ ಸ್ನೇಹಿತರೆ. ನಿಮಗೆ ಇಷ್ಟವಾಯಿತೇ? ಇಷ್ಟವಾಯ್ತಾದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಇನ್ನಷ್ಟು ಹೊಸ ಹೊಸ ಕಥೆಗಳನ್ನು ಕೇಳಲು ನಮ್ಮ Ashu Story Channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಸುಂದರ ಕಥೆಯೊಂದಿಗೆ. ಧನ್ಯವಾದಗಳು.